ಮನ್ವಂತರ TV ವೀಕ್ಷಕರಿಗೆ ನಮಸ್ಕಾರ. ಕೊಟ್ಟೂರು ತಾಲೂಕಲ್ಲಿ ಜಿಲ್ಲಾಧಿಕಾರಿಗಳ ಪರವಾನಗಿಯನ್ನು ಪಡೆಯದೆ ಸೋಲಾರ್ ಪಾರ್ಕನ್ನು ನಿರ್ಮಿಸಲಾಗಿದೆ. ಇದನ್ನು ತೆರವುಗೊಳಿಸಬೇಕು ಅಂಥೇಳಿ ಅಲ್ಲಿ ಧರಣಿ ಸತ್ಯಾಗ್ರಹವನ್ನು ಹಲವು ಸಂಘಟನೆಗಳು ಸೇರಿ ಮಾಡ್ತಾ ಇದೆ ವೀಕ್ಷಕರೇ. ಇಲ್ಲಿ ನಾನು ತೋರಿಸ್ತಾ ಇದ್ದೀವಿ, ಇದು ಸೋಲಾರ್ ಪಾರ್ಕ್, ಇದು ಜಿಲ್ಲಾಧಿಕಾರಿಗಳ ಅನುಮತಿ ಪಡೆದೇ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಬನ್ನಿ ವೀಕ್ಷಕರೇ, ಅವ್ರು ಏನು ಹೋರಾಟ ಮಾಡ್ತಾ ಇದ್ದಾರೆ ನೋಡ್ಕೊಂಬರೋಣ.
ರೈತನಿಗೆ ಕಂಬಗಳು ಏನು ಬಿದ್ದಿದಾವಲ್ಲ ಅವನ್ನ ಇಮ್ಮಿಡಿಯೇಟಾಗಿ ತೆರವುಗೊಳಿಸ್ಬೇಕು. ತೆರವುಗೊಳಿಸಿ ಆ ಭೂಮಿಯನ್ನು ಆ ರೈತರಿಗೆ ಕೊಡಬೇಕು. ನೀವೇನು ಗೋಮಾಳಕ್ಕೆ ಬೇಕಾಗಿಲ್ಲ ಅಂತ ಹೇಳಿ ರಿಪೋರ್ಟ್ ಕಳಿಸಿರಲ್ಲ, ಅದೇ ರಿಪೋರ್ಟ್ ಆದ ಮೇಲೆ ಆ ಉಳುಮೆ ಮಾಡ್ತಿದ್ರಲ್ಲ ಅವ್ರಿಗೆ ನೀವು ಹೋಗ್ಬಿಟ್ಟು ಸ್ಥಳ ತನಿಖೆ ಮಾಡಿ ಫಾರ್ಮ್ 57 ಹಾಕಿದ್ರು ನೀವು ಮ್ಯಾನುವಲ್ ತಗೊಳ್ಳಿ, ಆನ್ಲೈನಾಗ ಹಾಕಿಲ್ಲ, ಮ್ಯಾನುವಲ್ ತಗೊಳ್ರಿ, RIV report ಮಾಡ್ಕೊಳ್ರಿ, ತಹಶೀಲ್ದಾರಿಗೆ DCಗೆ ಕಳಿಸ್ಕೊಟ್ಟು ಕ್ರಿಮಿನಲ್ ಕಮಿಟಿಯಲ್ಲಿ ಮುಂದೆ ಇಟ್ಬಿಟ್ಟು ಅದನ್ನು ಮಂಜೂರು ಮಾಡಿ. ಅದು ಬಿಟ್ಬಿಟ್ಟು ಖಾಸಗಿ ಕಂಪ್ನಿಯವರು ಕೇಳಿದ್ದಾರೆ ಇಲ್ಲಿ ಗೋಮಾಳಕ್ಕೆ ಬೇಕಾಗಿಲ್ಲ ಅದಕ್ಕೆ ಬೇಕಾಗಿಲ್ಲ ಅಂತ ನೀವು ಸೋಲಾರ್ ಕಂಪ್ನಿಗಳಿಗೆ ಕೊಡಂಗಿಲ್ಲ, ಅದನ್ನು ತೆರವುಗೊಳಿಸ್ಬೇಕನ್ನೋದು ಇದು. ಆಮೇಲೆ ಕೊಟ್ಟೂರು ತಾಲೂಕಿನಲ್ಲಿ ಇದು ಫಲವತ್ತಾದ ಮತ್ತು ಯೋಗ್ಯವಾದ ಭೂಮಿಗಳು. ಸೋಲಾರ್ ಪ್ಲಾಂಟ್ ಮಾಡಬೇಕಾದ್ರೆ ಒಣ ಭೂಮಿ ಇರಬೇಕು, ಅಲ್ಲಿ ಯಾವುದೇ ರೀತಿಯಾದಂಥ ಬಿತ್ತನೆಗಳು ಆಗ್ತಾ ಇರಬಾರ್ದು, ಕಲ್ಲುಗಳಿಂದ ಕೂಡಿರಬೇಕು, ಕಲ್ಲು ಪ್ಲಾಂಟೇಶನಿಂದ ಕೂಡಿರಬೇಕು, ಆಮೇಲೆ ಸೌಳು ಭೂಮಿ ಇರಬೇಕು. ಆದರೆ ಫಲವತ್ತಾದ ಭೂಮಿಗಳಲ್ಲಿ ನೀವು ಯಾವುದೇ ಕಾರಣಕ್ಕೂ ನೀವು ಪ್ಲಾಂಟೇಶನ್ಗಳು ಮಾಡಕೂಡ್ದು. ಆಮೇಲೆ ಭಾರಿ ವಾಹನಗಳು, ಈಗೇನು ಈ ಪ್ಲಾಂಟೇಶನ್ಗೆ ಸುಮಾರು ಟನ್ಗಟ್ಟಲೆ ಬರುವಂಥ ಲಾರಿಗಳು, 16 ವೀಲು, 24 ವೀಲು, 32 ವೀಲು ಅಂತ ಲಾರಿಗಳು, ಭಾರಿ ಲಾರಿಗಳು ಏನು ಓಡಾಡ್ತಾವಲ್ಲ, ಆ ಓಡಾಟದಿಂದ ಇವತ್ತೇನು PW ರಸ್ತೆ ಆಗಿರ್ಬೋದು ಅಥವಾ ದೊಡ್ಡ ದೊಡ್ಡ ರಾಜ್ಯದ ಹೆದ್ದಾರಿಗಳಾಗಿರ್ಬೋದು, ಹಳ್ಳಿ ಹೆದ್ದಾರಿ ಆಗಿರ್ಬೋದು, ದಾರಿಗಳಾಗಿರ್ಬೋದು, ಈ ದಾರಿಗಳೆಲ್ಲ ಹಾಳಾಗಿದಾವೆ. ಇವನು ಕೂಡಲೇ ಯಾವ ವೆಹಿಕಲ್ಗಳು ಅಡ್ಡಾಡಿದಾವೆ, ಯಾವ ಕಂಪನಿಯು ಈ ನಮ್ಮ ರಸ್ತೆಗಳನ್ನ ಹಾಳು ಮಾಡಿದ್ದಾರೆ, ಆ ರಸ್ತೆಗಳನ್ನು ಕೂಡಲೇ ಅವನ್ನ ಹೊಸದಾಗಿ ನಿರ್ಮಾಣ ಮಾಡಬೇಕು. ಸೊ ಇವು ನಮ್ಮ ಬೇಡಿಕೆಗಳು. ಈ ಬೇಡಿಕೆಗಳನ್ನ ಇಟ್ಕೊಂಡೇ ಇವತ್ತು ನಾವು ಇದನ್ನು ಹೋರಾಟ ಹಾಕಿದ್ದೀವಿ. ಸೊ ನಿಮ್ಮ ಏನಾದರೂ ಇಲ್ಲಿ ಸಮಸ್ಯೆಗಳಿದ್ರೆ ದಯವಿಟ್ಟು, ಈಗ ಇವು ಅಣ್ಣರು ಹೇಳಿದ್ರು, ಗೌಡ್ರು ಹೇಳಿದ್ರು, ನಾನು ಇಲ್ಲಿ ಉಳುಮೆ ಮಾಡ್ತಾ ಇದ್ದೀನಿ, ಕಂಬಗಳೆಲ್ಲ ಈ ಕಡೆ ತಿರುಗಿಬಿಟ್ಟಿದ್ದಾವೆ, ನನ್ನ ಎತ್ತುಗಳಲ್ಲಿ ಹೋಗೋಕ್ಕಾಗ್ತಲ್ಲ, ಆ ಕಂಬಗಳು ನೋಡಿ ಬೆದರ್ತಾವೆ ಅಂತ ಹೇಳ್ತಾರೆ. ಈಗ ಅಂಥ ಸಮಸ್ಯೆಗಳಿದ್ದಾಗ ಆ ಕಂಬಗಳನ್ನ ಒಳಗೆ ಹಾಕಿಲ್ಲ ಅವರು, ಅವ್ರ ಭಾಗದಾಗ ಹಾಕಿಲ್ಲ.
ಹಾಕಲ್ಲ ಅಂತ ಹೇಳ್ತಾರೆ ಸರ್, ಒಳಕ್ ಮಾಡಲ್ಲ ಅಂತ ಹೇಳ್ತಾನೆ ಸರ್ ಚಪ್ರದಳ್ಳಿ.
ಅಂತ ಕಂಬಗಳನ್ನ ಅವ್ರ ಒಳಗಡೆ ಮಾಡ್ಕೊಳ್ಳಿ. ಅವ್ರ ಪ್ಲಾಂಟೇಶನ್ ಅಲ್ಲಿ ಭೂಮಿ ಕೊಟ್ಟಿದ್ದಾರೆ ರೈತರು, ಅವ್ರ ಭೂಮಿ ಒಳಗೆ ಏನೇನೋ ಮಾಡ್ಕೊಳ್ಳಿ, ಆದರೆ ಸಾರ್ವಜನಿಕರಿಗೆ ತೊಂದರೆ ಆಗುವಂತ ರೀತಿಯಲ್ಲಿ ಇವರು ಮಾಡ್ಕೂಡ್ದು.
ಅವ್ರ ಪಕ್ಕದ ಮಾಡ್ಕೊಳ್ಳಿ ಸರ್, ಅದಕ್ಕೆ ಬೇಡನಲ್ಲ.
ಸೊ ಅದಕ್ಕೋಸ್ಕರ ಅಧಿಕಾರಿಗಳು ಬಂದ ಮೇಲೆ ಇನ್ನೂ ಚರ್ಚೆ ಆಗಬೇಕು. ನಾವು ಮೊನ್ನೆ ಜಿಲ್ಲಾಧಿಕಾರಿಗಳು ಕೊಟ್ಟೂರಿಗೆ ಬಂದಿದ್ದಾರೆ, ಅವರು ಸಹ ಇಲ್ಲಿಗೆ ಬಂದ್ರೆ, ಯಾಕಂದ್ರೆ ಅವ್ರ ಗಮನಕ್ಕಿಲ್ಲ ಅಂತ ಹೇಳ್ತಾ ಇದಾರೆ. ಸೊ ಅವ್ರ ಗಮನಕ್ಕೆ ಈಗ ನೋಡ್ಲಿ ಎಷ್ಟೊಂದು ಆಗಿದೆ ಪ್ಲಾಂಟೇಶನ್, ಏನಾಗಿದೆ ಏನಾಗಿದೆ ಅಂತ ಎಲ್ಲ ನೋಡ್ಲಿ. ಇದೇ ರೀತಿ ಇಲ್ಲಿಂದ.
ನೂರು ಸತ್ಯ ಇಷ್ಟುವರೆಗೆ ಅವ್ರಿಗೆ ಇದ್ದು. ಆದರೆ ಈ ಸೋಲಾರ್ ಪ್ಲಾಂಟ್ನವ್ರು ಏನಾದ್ರ ಈ ಪ್ಲಾಟ್ಗಳು ಏನಾಗ್ತಾರೋ ನಮ್ಮ ರೈತರು ಭೂಮಿ ಮೊಗ್ಲಿಗೆ ಐತಪ್ಪ ಅಂದ್ರೆ ಆ ಪಟ್ಟ ಲ್ಯಾಂಡ್ 10 ಅಡಿ ಬಿಟ್ಟು ಅವ್ರು ಹಾಕ್ಯಬೇಕು. ಯಾಕೆ ಹಾಕ್ಬೇಕಪ್ಪ ಅಂದ್ರೆ ಅವ್ರು ಕಂಬಗಳು ಹಾಕ್ತಾರ, ಪ್ಲಾಟಿಂಗ್ ಹಾಕ್ತಾರ, ಆ ಶಾಖಕ್ಕೆ ನಮ್ಮ ರೈತರು ಭೂಮಿಯಲ್ಲಿ ಹಾಳಾಕತ್ತ, ಬೆಳೆ ಯಾವ್ದು ಬರೋದಿಲ್ಲ. 10 ಅಡಿ ಬಿಟ್ಟು ಹಾಕ್ಬೇಕು ಅವ್ರನ್ನ ಪಟ್ಟ ಲ್ಯಾಂಡ್ ನಮ್ಮ ರೈತರು ಐತಪ್ಪ ಅಂದ್ರೆ. ಇವ್ರು ಏನು ಮಾಡ್ತಾರೆ ಅಂದ್ರೆ ಕಂಪ್ನಿಯವರು ಸೀದಾ ಕರೆಕ್ಟಾಗಿ ಅದು ಅಳತೆ ಇರುತ್ತೆ, ಅಳತೆ ಕರೆಕ್ಟಾಗಿ ಮೇಲೆ ಲೆವೆಲ್ ಹಾಕ್ಬಿಡ್ತಾರೆ. ಅಲ್ಲಿ ಮಗ್ಳಾಗ ಇದ್ದು ರೈತರನ್ನ ಹಾಳೆ ಹೋಗಾನ, ಅವನು ಬೆಳೆ ಬರೋದಿಲ್ಲಲ್ಲ, ಬೆಳೆ ಬರೋಲ್ಲ ಅಂತ ಅವನು ನನ್ನ ತಗೊಂಬ್ರಿ ಅಂತ ಬರ್ತಾನಂತ ಆ ಲೆಕ್ಕಕ್ಕೆ ಅವ್ರು ಏನು ಮಾಡ್ತಾರೆ, ಕರೆಕ್ಟಾಗಿ ಹಾಕಿಬಿಡ್ತಾರೆ. ನಮ್ಮ ಪಟ್ಟ ಲ್ಯಾಂಡ್ ರೈತರು ಐತೆ ಬಿಟ್ಟು 10 ಅಡಿ ಹಾಕ್ಬೇಕು ಅವರು. ಅದು ಒಂದು ಕೆಲಸ ಮಾಡ್ಬೇಕು. ಇವರು ಸರ್ಕಾರದ ಪರವಾನಗಿ, ಜಿಲ್ಲಾಧಿಕಾರಿ ಇರ್ಬೋದು, ಗ್ರಾಮ ಪಂಚಾಯತ್ ಇರ್ಬೋದು, ಯಾರ ಪರವಾನಗಿ ನಿರ್ವಹಿಸಿಲ್ದರೆ ಇವ್ರು ಇಷ್ಟು ಮಟ್ಟಿಗೆ ದೌರ್ಜನ್ಯ ಮಾಡ್ತಾರಪ್ಪ ಅಂದ್ರೆ ಇವ್ರಿಗೆ ಯಾರು ಒತ್ತಡ ಐತೋ, ಯಾರ ರಾಜಕೀಯ ಐತೋ ಇದು ನಮಗೆ ಗೊತ್ತಾಗೋಲ್ದು. ರಾಜಕೀಯ ಮಾಡಲಿ, ಒತ್ತಡ ಮಾಡಲಿ, ನಮ್ಮ ರೈತರಿಗೆ ತೊಂದರೆ ಮಾಡಿಕೊಡ್ದವ್ರು. ಗೊತ್ತು ನೋಡ್ರಿ, 30,000 32,000 ಕೊಟ್ಟು ಅಂಶ ಒಟ್ಟಿ ಇದು ಮಾಡ್ತಾ ಇದ್ದಾರೆ. ನಾವು ಇದನ್ನ ಹೇಳ್ತೀವಿ, 32,000 ಕೊಟ್ಟು 1 ಲಕ್ಷ ಕೊಟ್ಟು 1 ಎಕರೆ ಮಾಡ್ಕೊಳ್ಳಿ ರೈತರದ ಅನುಮತಿ ತಗೊಂಡು. ಈಗ ಯಾರೋ ನಮ್ಮ ಸಿದ್ದೇಶ್ವರ ಯಾರೋ ನಮ್ಮ ರೈತರು ಹೇಳಿದ್ರು, ನಾನು ಭೂಮಿ ಕೊಟ್ಟಿನಣ್ಣ, ನನಗೆ ಭಾಳ ತೊಂದರೆ ಕೊಡ್ತಾ ಇದಾರೆ ಅಂತಂತ. ಹಿಂಗ ನಮ್ಮ ರೈತರು ಯಾರ್ಯಾವ ಸಮಸ್ಯೆ ಅದಾವ ಆ ರೈತ ಎಲ್ಲರೂ ಒಗ್ಗಟ್ಟಾಗಿ ಬರ್ರಿ, ನಿಮ್ಮ ಏನು ಸಮಸ್ಯೆ ಅದಾವ ನಾವು ಸಂಘಟನೆ ಮುಖಾಂತರ ಸರ್ಕಾರಕ್ಕೆ ಒತ್ತಡ ಮಾಡಿ ನಿಮ್ಮ ಸಮಸ್ಯೆಗಳ ಬಗೆಹರಿಸ ಮೂವ್ಮೆಂಟ್ ಮಾಡೋಣ್ರಿ. ಆದರೆ ಇವರು ಮಾಡ್ತಕ್ಕಂಥ ಕೆಲಸ ಇವತ್ತು ವಿಜಯನಗರ ಜಿಲ್ಲಾ ಕೊಟ್ಟೂರು ತಾಲೂಕಿನಲ್ಲಿ ಸುಮಾರು 4-5 ಸಾವಿರ ಎಕರೆ ಇವರು ಪ್ಲಾಟಿಂಗ್, ಸೋಲಾರ್ ಪ್ಲಾಟಿಂಗ್ ಮಾಡ್ತಾ ಇದಾರೆ. ಏನು ನಮ್ಮ ತಾಲೂಕಿನಲ್ಲಿ ಐತಾ, ನಮ್ಮ ಜಿಲ್ಲಾಗ ಐತಾ? ಯಾರ ಮುಖ್ಯಮಂತ್ರಿ ಅದಕ್ಕೆ ಸಂಬಂಧಪಟ್ರ ಒಳ್ಳೆ ನೋಡ್ಕೊಂಬಿಟ್ರಿ. ಇಲ್ಲಿ ಇರೋ ರೈತರು ನಾವು ಈಗ ಭೂಮಿ ಕಳ್ಕಂದ್ರೆ ಮುಂದೆ ನಮಗೆ ಭೂಮಿ ಸಿಗೋದಿಲ್ಲ, ನಮ್ಮ ಮಕ್ಕಳ ಗತಿ ಹೆಂಗ, ನಮ್ಮ ಮೊಮ್ಮಕ್ಕಳ ಗತಿ ಹೆಂಗ ತಂದು ನಮ್ಮ ರೈತರಲ್ಲಿ ನಾನು ಮನೆ ಮಾಡಿ ಕೇಳ್ತಾ ಇದ್ದೀನಿ. ಭೂಮಿ ಕಳ್ಕಂದ್ರೆ ನಮಗೆ ತಿನ್ನಕ್ಕೆ ಅನ್ನ ಸಿಗಲ್ಲ ಮುಂದೆ, ಸ್ವಲ್ಪ ಯೋಚನೆ ಮಾಡಬೇಕಾಗಿದೆ. ಆದರೆ ಭೂಮಿ ಕೊಡ್ರಿ, ಕೃಷಿಗೆ ಭೂಮಿ ಯೋಗ್ಯವಲ್ಲದಂಥ ಭೂಮಿಗೆ ಕೃಷಿ ಭೂಮಿ ಒಳ್ಳೆ ಭೂಮಿ ಕೊಡಕ್ ಹೋಗ್ಬೇಡ್ರಿ. ಕೆಲ್ಸಕ್ಕೆ ಬರ್ದ ಭೂಮಿ ಎಲ್ಲ ಕಳ್ಳ ಮಳ್ಳ ಕರ್ಲ ಪರ್ಲತ್ತಲ್ಲ ಅಂದ್ರೆ ಕೊಟ್ಕೊಳ್ರಿ. ವೇಸ್ಟ್ ಭೂಮಿಗೆ ಕೊಡಬಾರ್ದು ಅಂತಲ್ಲ, ಇಂಥ ಕೃಷಿಗೆ ಯೋಗ್ಯವಾದ ಭೂಮಿಯನ್ನು ನಮ್ಮ ರೈತರು ಕೊಡಬೇಡ್ರಿ, ಬಹಳ ಮುಂದೆ ತೊಂದರೆ ಪಡ್ತೀರಿ, ಕೊಡ್ಬೇಕಾಗತ್ತೆ ಹೇಳಿ ಇವತ್ತು ನಾನು ರೈತರಲ್ಲಿ ನಾನು ಮನವಿ ಮಾಡಿ.
ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಗಳ ವತಿಯಿಂದ ಈ ದಿನ ಈ ಒಂದು ಸ್ಥಳದಲ್ಲಿ ಏನು ಪ್ರತಿಭಟನೆ ಮಾಡಿ ವಿವಿಧ ಬೇಡಿಕೆಗಳಿಗಾಗಿ ತಾವೆಲ್ಲರೂ ಮನವಿ ಪತ್ರ ಕೊಟ್ಟಿದ್ರಿ. ಈ ಬಗ್ಗೆ ನಾವು ಮಾನ್ಯ ಜಿಲ್ಲಾಧಿಕಾರಿಗಳೊಂದಿಗೆ ಚರ್ಚೆ ಮಾಡಿ ನಿಯಮಾನುಸಾರ ಯಾರು ತಪ್ಪಿತಸ್ಥರಿದ್ದರ ವಿರುದ್ಧ ನಾವು ಅಗತ್ಯ ಕ್ರಮವನ್ನು ಕೈಗೊಳ್ತೀವಿ. ಈ ತಮ್ಮ ಬೇಡಿಕೆಗಳೆಲ್ಲವನ್ನು ಕೂಡ ಜಿಲ್ಲಾಧಿಕಾರಿಗಳ ಗಮನಕ್ಕೆ ನಾನು ತರಲಿಕ್ಕೆ ನಾನು ಕ್ರಮ ಕೈಗೊಳ್ತೀನಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಸರ್ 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 ಒಂದೇ ಒಂದು ಪ್ರಶ್ನೆ ಸರ್. ಈಗ ಇಷ್ಟೆಲ್ಲ DC ಅವರೇ ಯಾವುದೇ ಪರ್ಮಿಷನ್ ಕೊಟ್ಟಿಲ್ಲ ಅಂತಂದು ನೇರವಾಗಿ ಬ್ಯಾನರ್ ಮೂಲಕ ಇವತ್ತು ಧರಣಿ ಕುಂತ್ಕೊಂಡಿದ್ದಾರೆ. ಇಷ್ಟೆಲ್ಲ ಆಗುವವರೆಗೂ ಅಧಿಕಾರಿಗಳು ಏನು ಮಾಡ್ತಾ ಇದ್ರು ಅನ್ನೋ ಒಂದು ಪ್ರಶ್ನೆ ಕಾಡ್ತಾ ಇದೆ ಸರ್. ಅದಕ್ಕಾಗಲೇ ತಾವು
ನಾವು ಸೋಲಾರ್ ಕಂಪ್ನಿಯವರಿಗೂ ಕೂಡ ನಮ್ಮ ಕಚೇರಿಯಿಂದ 2 ಬಾರಿ ಕೂಡ ನೋಟಿಸ್ ಕೊಟ್ಟಿದ್ದೀವಿ. ಅವರೇನು ಸರ್ಕಾರದಿಂದ ಪರವಾನಗಿ ಪಡ್ಕೊಂಡಿದೆ ಕಂಪ್ನಿಯವರು ಈ ಸೋಲಾರ್ ಪಾರ್ಕನ್ನು ಇನ್ಸ್ಟಾಲ್ ಮಾಡಲಿಕ್ಕೆ. ಅದ್ರ ಪ್ರಕಾರ ಅವರು ಏನು ಷರತ್ತುಗಳನ್ನು ಉಲ್ಲಂಘನೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಆ ಪ್ರಕಾರ ನೀವು ಅದ್ರ ಬಗ್ಗೆ ವಿತ್ ಡಾಕ್ಯುಮೆಂಟ್ಸ್ ನಮಗೆ ನಿಮ್ಮದು ಎಕ್ಸ್ಪ್ಲನೇಷನ್ ಕೊಡಂತ ಕೇಳಿ ನೋಟಿಸ್ ಕೊಟ್ಟಿದ್ದೀವಿ. ಈಗಾಗಲೇ ಒಂದು ಸಲ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ನಮಗೆ ಅವ್ರು ಕೊಟ್ಟಿರೋಂಥ ಸ್ಪಷ್ಟನೆ ಸರಿ ಅನಿಸಿಲ್ಲ. ಮತ್ತೊಂದು ಸಲ ನಾನು ನೋಟಿಸ್ ಕೊಟ್ಟಿದ್ದೀನಿ. ಅವ್ರು ಏನು ಕಂಪ್ನಿಯ ಕಡೆಯಿಂದ ಅವರು ಲೀಗಲಾಗಿ ಒಪಿನಿಯನ್ ಕೊಡ್ತಾರೋ ಆ ಪ್ರಕಾರ ನಮಗೆ ಕಾನೂನು ಪ್ರಕಾರ ಏನು ಅವಕಾಶ ಇದೆ ಅದ್ರ ಪ್ರಕಾರ ನಾವು ಕೆಲಸ ಮಾಡ್ತೀವಿ.
ನೀವು ಸ್ಟಾಪ್ ಮಾಡಂತ ಹೇಳಿದ್ರ ಸರ್ ಮುಂಚೆ?
ಯಾವುದು?
ಇಲ್ಲಿಗೆ ಬಂದು ನೀವು ಪರಿಶೀಲನೆ ಮಾಡಿದ್ರ ನೀವು?
ಪರಿಶೀಲನೆ ಏನಾನ ಆಗಿತ್ತು?
ನೋಟಿಸ್ ಕೊಟ್ಟಿದ್ವಿ. ಇಲ್ಲಿ ಕೆಲಸ ಆಗ್ತಿದೆ ಅಂದ ತಕ್ಷಣ ನಾವು ಅದಕ್ಕೆ ನೋಟಿಸ್ ಕೊಟ್ಟಿದ್ವಿ. ಯಾವ
ಈಗ ತಹಸೀಲ್ದಾರ್ ಅವರ ನೋಟಿಸಿಗೆ ಕೂಡ ಸ್ಪಂದನೆ ಮಾಡಲಿಲ್ಲ, ಸ್ಪಂದಿಸಿಲ್ಲ ಅವರು.
ನೋಟಿಸ್ಗೆ ಅವರು ಲಿಖಿತವಾಗಿ ಉತ್ತರ ಕೊಡಬೇಕು.
ಲಿಖಿತ.
ಲಿಖಿತವಾಗಿ ಉತ್ತರ ಕೊಟ್ಟ ನಾವು ಅದನ್ನು DC ಗಮನಕ್ಕೆ ತಂದು
ಸರ್, ಇನ್ನೂ ಒಂದು, ಈಗ ರೈತರು 57 ಫಾರಮ್ಗಳೆಲ್ಲ ಅರ್ಜಿ ಹಾಕಿದ್ದಾರೆ. ಇವತ್ತು ಸರ್ಕಾರನೇ ಅದನ್ನು 57 ಕೊಡಲ್ಲ ಅಂತಂತ ಹೇಳ್ತಾ ಇದ್ದಾರೆ. ಆದರೆ ಇಂಥ ಒಂದು ದೊಡ್ಡ ದೊಡ್ಡ ಕಂಪ್ನಿಗಳಿಗೆ, ಖಾಸಗಿ ಕಂಪ್ನಿಗಳಿಗೆ ಪರ್ಮಿಷನ್ ಇಲ್ದಲೆ ಇಷ್ಟೆಲ್ಲ ಮಾಡ್ತಾ ಇದ್ದಾರಲ್ಲ, ಇದಕ್ಕೆ ಕೇಳೋರು ಯಾರು ಇಲ್ದಂಗೆ ಆಗಿದೆ ಏನು ಸರ್? ಇದನ್ನು ಅಸೆಂಬ್ಲಿ ಒಳಗೆ ಸತಿಗೆ ಮಾನ್ಯ ಶಾಸಕರು ಸಹ, ಶ್ರೀನಿವಾಸ ಶಾಸಕರು ಸಹ ಮಾತನಾಡಿದ್ದಾರೆ. ಈಗ ಇದೆಲ್ಲ ಗೊತ್ತಿದ್ರು ಇಷ್ಟೆಲ್ಲ ದೊಡ್ಡ ರೀತಿಯಲ್ಲಿ ಕಬಳಿಕೆ ಮಾಡಿದ್ದಾರೆ. ಸುಮಾರು 2,500 ಕೋಟಿಗೂ ಹೆಚ್ಚು ಇನ್ವೆಸ್ಟ್ ಮಾಡಿದ್ದಾರೆ ಅಂತಂದು ಹೇಳ್ತಾ ಇದ್ದಾರೆ ಸರ್ ಹೋರಾಟಗಾರರು. ಅದಕ್ಕಾಗಿ ತಾವೇನು ಹೇಳ್ತೀರಿ ಸರ್?
ಅಲ್ಲ, ಸೋಲಾರ್ ಕಂಪ್ನಿಯವ್ರು ಏನಿದ್ದಾರೆ ಅವರು ಸರ್ಕಾರದಿಂದ ಅನುಮತಿ ತಗೊಂಡು ಮಾಡಬೇಕಾದ್ರೆ ಷರತ್ತುಗಳನ್ನು ಉಲ್ಲಂಘಿಸಿದ್ದಾರೆ ಅನ್ನೋದು ಈಗ ಏನು ಸಂಘಟನೆಗಳದ್ದು ವಾದ.
ಆರೋಪ.
ಸೊ ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಈಗ ಅವ್ರ ಕಂಪ್ನಿಯವ್ರಿಗೂ ಕೂಡ ನೋಟಿಸ್ ಕೊಟ್ಟಿದ್ವಿ. ಅವ್ರ ಕಡೆಯಿಂದ ಉತ್ತರ ತಗೊಂಡ್ಬಿಟ್ಟು ಲೀಗಲ್ ಆಗಿ ಏನು ಆ್ಯಕ್ಷನ್ ಇದೆ ಖಂಡಿತ ನಾವು ಮಾಡ್ತೀವಿ.
ಸರ್, ಅದೇ ಕೆಲಸ ಮೊದಲೇ ಮಾಡ್ಬೋದಾಗಿತ್ತು
ಸರ್. ನಮ್ಮ ಗಮನಕ್ಕೆ ಬಂದ ತಕ್ಷಣ ನೋಟಿಸ್ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ.
ಸರ್, ಈಗ ಒಂದು ತಿಂಗಳು ಆಯ್ತು ಸರ್ ನಾವು ಅವ್ರ ಹತ್ರ ಅಡ್ಡಾಡಕತ್ತಿ. ನಾವು ಪೇಮೆಂಟ್ ಮಾಡಿ ಎರಡರಲ್ಲೂ ಕ್ಯಾನ್ಸಲ್ ಮಾಡಿಸಿದ್ದಾರೆ. ಅವ್ರು ಇಷ್ಟು ಬಂದಂಗೆ ಸರ್ ಒಂದು ತಿಂಗಳು ನಾವು ಎಷ್ಟು ಹೋರಾಟ ಮಾಡ್ತೀವಿ ಸರ್. ಇವತ್ತುವರೆಗೂ ಪೇಮೆಂಟ್ BVR ಕಂಪ್ನಿಯವರು ಕೊಟ್ಟಿಲ್ಲ ಸರ್ ನಮಗೆ.
ಈಗ ತಾವು ಕೆಲಸ ಮಾಡಿದ್ದು ಪೇಮೆಂಟ್ ಆಗಿಲ್ಲ ಅಂತಂದರೆ ಕಂಪ್ನಿ ವಿರುದ್ಧ ನೀವು ಕಂಪ್ಲೇಂಟ್ ಕೊಟ್ಟು ಅವ್ರ ಮೇಲೆ ಆ್ಯಕ್ಷನ್ ಮಾಡ್ಕೋಬೋದು. ನಿಮ್ಗೆ ಅವಕಾಶ ಇದೆ. ಅದ್ರಾಗೇನು ಯಾರೂ ನಿಮಗೇನು ತಡೆ ಹಿಡಿಯಲ್ಲ ಯಾವುದು ಕೂಡ. ನಾವು ಅದಕ್ಕೆ ಸಂಬಂಧಪಟ್ಟಂಗೆ ನಮ್ಮದೇನನ್ನ ಸೂಚನೆ ಕೊಡೋದಿದ್ರೆ ನಾನು ಪೊಲೀಸ್ ಇಲಾಖೆಯವರಿಗೆ, ನಮ್ಮ ಇನ್ಸ್ಪೆಕ್ಟರ್ಗೆ ಕೊಡ್ತೀವಿ. ಆಗ್ಬೋದಾ?
ಅಲ್ಲ, ಇದಕ್ಕೆ ಈಗ ನಮಗೆ ಪರಿಹಾರ ಕೊಡ್ಸಲ್ಲ.
ಪರಿಹಾರ ನಿಮಗೆ ಅವರು ದುಡ್ಡು ಕೊಟ್ಟಿಲ್ಲ, ಕೆಲಸ ಮಾಡಿಸ್ಕೊಂಡು ದುಡ್ಡು ಕೊಟ್ಟಿಲ್ಲ ಅಂದ್ರೆ ಅದು ಅಫೆನ್ಸ್ ಅಲ್ಲ. ನೀವು ಅವರು ಕಂಪ್ಲೇಂಟ್ ಕೊಟ್ಟು ಅದನ್ನ ನೀವು ಮಾಡ್ಕೊಳ್ಳಿ.
FIR ಮಾಡಿಸ್ಬೋದು.
ಅದ್ರಿಗಿಂತ
ಏನು ಹೇಳಿದಾರೆ ಅಂತ ಹೇಳಪ್ಪ ಸರ್ ಮುಂದೆ.
ಅವ್ರೇನು ಹೇಳಿದ್ರು? ನೀವು ಏನು ಮಾಡ್ಕೊಂತೀಯ ಮಾಡ್ಕ, ಎಲ್ಲಿ ಹೋಗ್ತೀವಿ ಹೋಗು.
ಎಲ್ಲಿ ಹೋಗೋದು ಬೇಡ, ಪೊಲೀಸ್ ಸ್ಟೇಷನ್ಗೆ ಹೋಗೋದು.
ಅಷ್ಟೇ ಅಷ್ಟೇ ಅಷ್ಟೇ.
ಆಯ್ತಾ?
ಸರ್ ಇನ್ನು
ಮಾಡಿದ್ದಾರೆ ಸರ್ಕಾರದವರು ಆದೇಶ ಮಾಡ್ಕೊಂಡು 2022ರಲ್ಲಿ ಫಾರಂ 57 ಏನು 30-40 ವರ್ಷದಿಂದ ಉಳುಮೆ ಮಾಡ್ಕೊಂತ ಬಂದಿರಲ್ಲ ನೀವು, ನಿಮಗೆ ಭೂಮಿ ಕೊಡಕ್ಕೆ ಇಷ್ಟಪಡಲ್ಲ.
ನಮ್ದು ಹೋಗ್ಬೇಕು, ಹೋಗಿ ಬರೋ.
ಕಂಪ್ನಿಗೆ ಯಾಕೆ ಕೊಡ್ತಾ ಇದೀರಿ? ಹಂಗಾಗಿ ಕಂಪ್ನಿಗೆ ಕೊಡೋದನ್ನು ನಿಲ್ಲಿಸ್ಬೇಕು, ಆ ಭೂಮಿಗಳನ್ನು ನಮಗೆ ಕೊಡಿ. ಈಗ ಗೋಮಾಳ ಒಂದು ಬೆಳಗಟ್ಟಲ್ಲಿ ಏನಾಗಿದೆ ಅಂತಂದ್ರೆ, ಕೂಡ್ಲಿಗಿ ತಾಲೂಕು ಬೆಳಗಟ್ಟಲ್ಲಿ SC ST ಎರಡು ಕಮ್ಯುನಿಟಿ ಮತ್ತು ಅದರ್ ಕ್ಯಾಸ್ಟ್ ಕಮ್ಯುನಿಟಿ ಒಂದು 15-20 ಎಕರೆ ಹೊಡ್ಕೊಂಡಿದ್ದಾರೆ. 30-40 ವರ್ಷದಿಂದ ಉಳುಮೆ ಮಾಡ್ತಿದ್ದಾರೆ. ಪ್ರೆಸೆಂಟ್ ಈಗಲೂ ಉಳುಮೆ ಮಾಡ್ತಿದ್ದಾರೆ. ಆ ಉಳುಮೆ ಮಾಡುವಂತ ಭೂಮಿಯಲ್ಲಿ ಮೊನ್ನೆ ತಹಶೀಲ್ದಾರ್ ಅವ್ರು ಏನ್ ಮಾಡಿದ್ದಾರೆ, ಇಲ್ಲಿ ಯಾರೂ ಸಾಗುವಳಿ ಮಾಡ್ತಾ ಇಲ್ಲ, ಇಲ್ಲಿ ಯಾರೂ ಭೂಮಿಯಲ್ಲಿ ಇಲ್ಲ, ಇದು ಗೋಮಾಳಕ್ಕೆ ಬೇಕಾಗಿಲ್ಲ, ಇಲ್ಲಿ ಹಳ್ಳ ಪರಂಪೋಕೆ ಇಲ್ಲ, ಅದು ಇಲ್ಲ ಇದಿಲ್ಲ ಅಂತ ಹೇಳಿ ಲೆಟರ್ ಬರ್ಬಿಟ್ಟು ಹಿಂಚೂರಿ ಕಳ್ಸಿದ್ದಾರೆ. ಹಾಗಾದ್ರೆ ಆ ರೈತ ಏನಾಗಬೇಕು? ನಾಳೆ ಆದೇಶ ಆಗಿ ಬಂದ್ಮೇಲೆ ಅವನ್ನೇನ್ ಮಾಡ್ತಾರೆ, ಆ ಭೂಮಿಯಿಂದ ಹೊರಗೆ ಹಾಕ್ತಾರೆ. ನಾಳೆ ಇವತ್ತು ಇಲ್ಲಿ ಇರ್ದಿರ್ಬೋದು, ಆಲ್ರೆಡಿ ಇಲ್ಲ, ಆಲ್ರೆಡಿ ನಡೆದಿದೆ. ಸೊ ಅಂತ ಭೂಮಿಗಳನ್ನ ಆ ರೈತರಿಗೆ ಕೊಡಬೇಕು.
ಜೈ ಜೈ ಭೀಮ್. ಎಲ್ಲಿವರೆಗೆ ಹೋರಾಟ? ಎಲ್ಲುವರೆಗೆ ಹೋರಾಟ? ದಲಿತರ ಭೂಮಿಯನ್ನು ದಲಿತರಿಗೆ ಕೊಡಬೇಕು, ದಲಿತರ ಭೂಮಿ ದಲಿತರಿಗೆ.
ಕೊಡಬೇಕು, ಕೊಡಬೇಕು.
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.
ತಗೊಂಡ್ರೆ.
ಸಚಿವರಿಗೆ ನಾವು ಮನವಿಯನ್ನು ಮಾಡ್ಕೊಳ್ತಾ ಇದ್ದೇವೆ ಅಂತ ಹೇಳ ನಮ್ಮ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ
ಜೈ ಜೈ ಜೈ ಜೈ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಹೋರಾಟ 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 ಹೋರಾಟ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
DC ಅವರು ಕಲಿಸ್ಬೇಕಂತ ನಮ್ಮ ಮೊದಲೇ ಬೇಡಿಕೆ ಇತ್ತು. ಇಲ್ಲ, ಇಲ್ಲಿ ಮಟ್ಟ ಬಂದಿದ್ರು ಸರ್ ಮೊನ್ನೆ ಜಿಲ್ಲಾ ಸಚಿವರು, ಜಿಲ್ಲಾಧಿಕಾರಿಗಳು. ಹಾಂ ಸರ್.
ಅಲ್ಲೇ ಹೋಗ್ಬೇಕು ಮನೆಗೆ ಹೋಗಿ.
ಅರ್ಪಣೆ ಮನೆಗೆಲ್ಲ ಊಟಕ್ಕೆ.
District control.
Solar company ನೀವು ನಿಜವಾದ ಕಾನೂನು ರಕ್ಷಣೆ ಮಾಡೋದಾದ್ರೆ, ಕಾನೂನನ್ನು ನೀವು ನಡೆಸ್ತಾ ಇರೋದಾದ್ರೆ, ಕೂಡಲೇ ಈ ಹಣಬಲದಿಂದ ಈ ಅಧಿಕಾರಿಗಳ ಬಾಯಿ ಮುಚ್ಚಿದ್ದಾರೆ ಅಂತ ನಾವು ಆಪಾದನೆ ಮಾಡ್ತಿದ್ವಲ್ಲ, ಅದನ್ನ ನೀವು ನಿಜ ಮಾಡೋದಾದ್ರೆ, ನಿಮ್ಮ ಮೇಲೆ ನಂಬಿಕೆ ಬರೋದಾದ್ರೆ, ನೀವು ಕೂಡಲೇ ಇಂಥ ಕಂಪನಿಗಳ ವಿರುದ್ಧವಾಗಿ ನೀವು ಕೇಸ್ಗಳನ್ನು ದಾಖಲೆ ಮಾಡಿ. ಅವಾಗ ನಾವು ನಂಬ್ತೀವಿ ನೀವು ನಿಜವಾದ ಪ್ರಾಮಾಣಿಕರು. ನಮ್ಮ ಜನಗಳು ನಿಮಗೋಸ್ಕರ, ನಿಮ್ಮಂತ ಅಧಿಕಾರಿಗಳು ರಾಜಕಾರಣಿಗಳೇ ನಮ್ಮ ಇದಕ್ಕೆ ಬರಬೇಕು ಅಂತ ಹೇಳಿ ನಾವು ಬಯಸ್ತೀವಿ. ನಿಮ್ಮ ಪರವಾಗಿ ನಾವು ಪ್ರಚಾರ ಮಾಡ್ತಿದೀವಿ. ಸೊ ಇಲ್ಲ ಅಂದ್ರೆ ನೀವು ಅಧಿಕಾರಕ್ಕೆ ಇಲ್ಲ ಅಂತಂದ್ರೆ ದಯವಿಟ್ಟು ನಿಮ್ಮ ಅಧಿಕಾರಿಗಳ ಕುರ್ಚಿಯನ್ನು ಖಾಲಿ ಮಾಡಿಸಿ, ನಿಷ್ಠಾವಂತ ಅಧಿಕಾರಿಗಳನ್ನ ಆ ಕುರ್ಚಿಗಳಲ್ಲಿ ಕೂಡಿಸಿ. ಇವತ್ತು ಸೋಲಾರ್ ಪ್ಲಾಂಟೇಶನ್ ಅವರು ಏನ್ ಮಾಡ್ತಾ ಮತ್ತು ವಿಂಡ್ will ಫ್ಯಾನರು ಸರ್ಕಾರಿ ಭೂಮಿಗಳನ್ನ ಅತಿ ಹೆಚ್ಚಾಗಿ ಬಳಕೆ ಮಾಡ್ತಾ ಇದ್ದಾರೆ ಪವರ್ ಸಪ್ಲೈ ಆಗೋದಕ್ಕೆ. ಪವರ್ ಏನ್ ಮಾಡ್ತಾ ಇದ್ದಾರೆ, ಅಲ್ಲಿ ಪ್ಲಾಂಟೇಶನ್ ಆಗಿದೆಯಲ್ಲ, ಈ ಪ್ಲಾಂಟೇಶನ್ ಆದ್ಮೇಲೆ ಈ ಕರೆಂಟ್ ಅನ್ನು ಖಾಸಗಿ ಕಂಪನಿಗಳಿಗೆ ಕೊಡ್ತಾ ಇದಾರೆ. ಇದು ಸಾರ್ವಜನಿಕರಿಗೆ ಉಪಯೋಗ ಆಗುವಂತ ಪವರ್ ಪ್ಲಾಂಟೇಶನ್ ಅಲ್ಲ, ಇದು ಬಿಸ್ನೆಸ್ ಮಾಡುವಂತದ್ದು. ಇದು ಸರ್ಕಾರಕ್ಕೆ ಕೊಡುವಂತ ಸಪ್ಲೈ ಅಲ್ಲ, ಪವರ್ ಅಲ್ಲ. ಇದು GSW ಆಗಿರ್ಬೋದು, ವಿಂಡ್ವಿಲ್ ಆಗಿರ್ಬೋದು, ಖಾಸಗಿ ಕಂಪನಿಗಳಿಗೆ ಇವರು ಕರೆಂಟ್ ಉತ್ಪಾದನೆ ಮಾಡಿ ಖಾಸಗಿ ಕಂಪನಿಗಳಿಗೆ ಮಾರಾಟ ಮಾಡ್ತಾರೆ. ಇದು ಜಸ್ಟ್ ಇದು ಬಿಸ್ನೆಸ್, ಖಾಸಗಿ ಕಂಪನಿಗಳಿಗೆ ಇವರು ಮಾರಾಟ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇಂಥ ಕಂಪನಿಗಳು, ಮಾರಾಟ ಮಾಡುವಂತ ಕಂಪನಿಗಳು ಸರ್ಕಾರಿ ಭೂಮಿಗಳನ್ನು ಇವರು ಉಪಯೋಗ ಮಾಡ್ಕೊಡ್ದು. ಸರ್ಕಾರಿ ಭೂಮಿಗಳಲ್ಲಿ ಉಳುಮೆ ಮಾಡ್ತಾ ಇದಾರೆ ರೈತರು. ನೀವು ಹೇಳ್ತಾ ಇದ್ದೀರಾ 2022ರಲ್ಲಿ 24/2 22ರಲ್ಲಿ ಒಂದು ಆದೇಶ.
ತಹಸೀಲ್ದಾರ್ ಬಂದ್ರ, ತಹಸೀಲ್ದಾರ್ ಬಂದ್ರ ಬರಕ್
ಪ್ಲಾಂಟಿನ ವಿರುದ್ಧವಾಗಿ ನಾವು ಇವತ್ತು ಒಂದು ದಿನದ ಸತ್ಯಾಧರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೇವೆ. ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ನಮ್ಮ ತಾಲೂಕು ದಂಡಾಧಿಕಾರಿಗಳು ಬಂದಿರ್ತಾರೆ. ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ ಮತ್ತು ನಮ್ಮ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಬಂದಿರ್ತಾರೆ, ಅವರಿಗೂ ಕೂಡ ಈ ಕಾರ್ಯಕ್ರಮ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ದಿನ ನಾವು ಏನು ರೈತರ ಪರವಾಗಿ ಮತ್ತು ಎಲ್ಲ ದಲಿತರ ಪರವಾಗಿ ಹೋರಾಟವನ್ನು ಹಮ್ಮಿಕೊಂಡಿರ್ತೇವೆ. ಈ ಕಾರ್ಯಕ್ರಮಕ್ಕೆ ಮಾಧ್ಯಮದವರು ಬಂದಿರ್ತಾರೆ, ಅವರಿಗೂ ಕೂಡ ನಾವು ಈ ಮೂಲಕ ಸ್ವಾಗತವನ್ನು ಕೋರುತ್ತೇವೆ. ಇವತ್ತಿನ ದಿನ ನಮ್ಮ ವಿಚಾರ ಒಂದೇ, ಯಾವುದೇ ಸರ್ಕಾರ ಆದೇಶ ಇಲ್ಲದೆ ಒಂದು ಹಳ್ಳಿಯಲ್ಲಿ ಒಂದು ಬೋರ್ವೆಲ್ ಹಾಕ್ಬೇಕಂದ್ರೆ ಕೂಡ ಸರ್ಕಾರ ಆದೇಶ ತಗೊಂಡು ನಾವು ವಿದ್ಯುತ್ ಸಂಪರ್ಕವನ್ನು ತೆಗೆದುಕೊಳ್ಳುತ್ತೇವೆ. ಆದರೆ 2600 ಕೋಟಿಯಲ್ಲಿ ನಿರ್ಮಾಣವಾಗುತ್ತಿರುವ ಈ ಪವರ್ ಪ್ಲಾಂಟನ್ನು ಹಾಕ್ಬೇಕಂದ್ರೆ ಒಂದು ಪರವಾನಗಿ ಇಲ್ಲದೆ ಒಂದು ಪವರ್ ಪ್ಲಾಂಟನ್ನು ನಿರ್ಮಾಣ ಮಾಡ್ತಿರ್ತಾರೆ. ಈ ಮಾಹಿತಿಯನ್ನು ನಾವು ಜಿಲ್ಲಾಧಿಕಾರಿಗಳಲ್ಲಿ ಕೇಳಿಕೊಂಡಾಗ ಯಾವುದೇ ಅವರು ಪರವಾನಗಿ ತೆಗೆದುಕೊಂಡಿಲ್ಲ ಅಂತ ತಿಳಿಸಿರ್ತಾರೆ. ಮತ್ತು ತಾಲೂಕು ದಂಡಾಧಿಕಾರಿಗಳು ವಿಚಾರ ಮಾಡಿದಾಗ ಅವರು ಸಹ ತಿಳಿಸಿರ್ತಾರೆ. ಮತ್ತು ಅದೇ ರೀತಿ ಗ್ರಾಮ ಪಂಚಾಯತಿ PDO ಸಾಹೇಬರನ್ನು ಕೇಳಿಕೊಂಡಾಗ ಅವರು ಸಹ ಯಾವುದೇ ಥರದ ನಮ್ಮಲ್ಲಿ NOCಯನ್ನು ತೆಗೆದುಕೊಂಡಿಲ್ಲ ಅಂತ ತಿಳಿಸಿರ್ತಾರೆ. ಆದ ಕಾರಣ ರೈತರ ಪರವಾಗಿ ಮತ್ತು ನಮ್ಮ ದಲಿತರ SC ST ಸಮುದಾಯದವರು ಸುಮಾರು 30-40 ವರ್ಷದಿಂದ ಉಳುಮೆ ಮಾಡತಕ್ಕಂಥ ಭೂಮಿಯನ್ನು 57ರಲ್ಲಿ ಹಾಕಿದಾಗ ಇದು ಗೋಮಾಳಕ್ಕೆ ಬೇಕಾಗುತ್ತದೆ, ಇನ್ನೊಂದು ಕೆಲಸಕ್ಕೆ ಬೇಕಾಗುತ್ತದೆ ಸ್ಥಗಿತಗೊಳಿಸಿರ್ತಾರೆ. ಆದರೆ ಇಂಥ ಪವರ್ ಪ್ಲಾಂಟನ್ನು ನಿರ್ಮಾಣ ಮಾಡ್ತಿರುವ ಪ್ರೈವೇಟ್ ಕಂಪನಿಗಳಿಗೆ, ಖಾಸಗಿ ಕಂಪನಿಗಳಿಗೆ ಕೊಡ್ತಿರ್ತಾರೆ. ಅದರ ವಿರುದ್ಧವಾಗಿ ಇವತ್ತಿನ ದಿನ ನಾವು ಈ ಪರವಾನಗಿ ಇಲ್ಲದಂಥ ಕಂಪನಿಯನ್ನು ಬಂದ್ ಮಾಡಬೇಕು, ರದ್ದು ಮಾಡಬೇಕು. ಮತ್ತು ನಮ್ಮ ಉಳುಮೆ ಮಾಡತಕ್ಕಂಥ 34 ವರ್ಷದಿಂದ ಏನು ರೈತರು ಇರ್ತಾರೆ ಅವರಿಗೆ ಆ ಭೂಮಿಯನ್ನು ಉಳುಮೆ ಮಾಡಲು ಅವಕಾಶ ಮಾಡಿ ಹಕ್ಕುಪತ್ರ ನೀಡಬೇಕಂತ ಕೇಳಿಕೊಳ್ಳುತ್ತಾ ನಮ್ಮ ಇವತ್ತಿನ ಹೋರಾಟದ ವಿಷಯವನ್ನು ಒಂದು ಮನವಿ ಪತ್ರ ಮೂಲಕ ಮಾಡಿರ್ತೇವೆ. ಅದನ್ನು ಓದುತ್ತಾ ದಂಡಾಧಿಕಾರಿಗಳಿಗೆ ಮನವಿಯನ್ನು ಕೊಡುತ್ತೇವೆ.
ಆದೇಶಗಳು ಮಾಡೋದು ಯಾಕೆ ಮಾಡ್ತಿದಾರ? ಆ ರೈತರಿಗೆ ಆ ಜಮೀನನ್ನು ಫಾರಂ 57 ಅವನು ಅನ್ಎಜುಕೇಟೆಡ್ ಇರ್ತಾನೆ, ಅವನಿಗೆ ವಿದ್ಯಾವಂತ ಇರಲ್ಲ, ವಿದ್ಯಾಭ್ಯಾಸ ಗೊತ್ತಿರಲ್ಲ, ಆನ್ಲೈನ್ ಅಂದ್ರೆ ಗೊತ್ತಿರಲ್ಲ, ಕಂಪ್ಯೂಟರ್ ಗೊತ್ತಿರಲ್ಲ, ಫಾರಂ 57 ಗೊತ್ತಿರಲ್ಲ, ಏನೋ ಅಚಾನಕವಾಗಿ ಅವ್ನು ಬಿಟ್ಟಿರ್ತಾನೆ. ಸೊ ಅಲ್ಲಿ ಸಾಗು ಮಾಡ್ತಿದ್ರೆ ಅಂತ ನಿಮ್ಗೆ ಏನಾದ್ರು ಆ ತನಿಖೆ ಮಾಡಿ ಗೌರ್ಮೆಂಟ್ ಲ್ಯಾಂಡ್ ಅಲ್ಲಿ ಈಗ ಆಲ್ರೆಡಿ ಕಂಪ್ಲೇಂಟ್ ಅನ್ನು ನಾವು ಕೊಟ್ಟಿದ್ದೀವಿ. ಆ ಲ್ಯಾಂಡ್ಗಳಲ್ಲಿ ಸೋಲಾರ್ ಕಂಬಗಳು ಏನಾದ್ರು ಉಳಿ ಮಾಡುವಂತ ರೈತರ ಭೂಮಿಯಲ್ಲಿ ಇದ್ರೆ ದಯವಿಟ್ಟು ಅದನ್ನು ತೆರವುಗೊಳಿಸಿ ಅಲ್ಲಿ ಉಳುಮೆ ಮಾಡುವಂತ ರೈತರಿಗೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾವು ಮನವಿಯನ್ನು ಮಾಡ್ಕೊಳ್ತಾ ಇದ್ದೇವೆ ಅಂತ ಹೇಳ ನಮ್ಮ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಹೋರಾಟ ಹೋರಾಟ, ಎಲ್ಲೋವರೆಗೂ ಹೋರಾಟ, ಹೋರಾಟ ಹೋರಾಟ, ಎಲ್ಲೋವರೆಗೂ ಹೋರಾಟ, ಹೋರಾಟ ಹೋರಾಟ, ಎಲ್ಲೋವರೆಗೂ ಹೋರಾಟ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಕಾಮಗಾರಿಯನ್ನು ಅನುಷ್ಠಾನಗೊಳಿಸಬೇಕಾಗಿತ್ತು. ಆದರೆ ಈ ಒಂದು ಕಾಮಗಾರಿಯ ಅಭಿವೃದ್ಧಿದಾರರು, ಯೋಜನೆದಾರರು, ಈ MS Cyclic Energy Power Private Limited ಕಂಪನಿಯವರು ಸಂಬಂಧಪಟ್ಟ ಸರ್ಕಾರದ ಯಾವುದೇ ಒಬ್ಬ ಅಧಿಕಾರಿಗಳಿಂದ ಪರವಾನಗಿಯನ್ನು ಪಡೆದಿಲ್ಲ. ಕಾರಣ ಇಷ್ಟೇ, ಇವರ ಹಣಬಲದಿಂದ, ಸೋಲಾರ್ ಕಂಪನಿಯವರ ಹಣಬಲದಿಂದ ಯಾರು ಪರವಾನಗಿಯನ್ನು ಕೊಡಬೇಕಾಯಿತೋ ಆ ಪರವಾನಗಿಯನ್ನು ನೀಡುವ ಅಧಿಕಾರಿಗಳನ್ನು ಬಾಯಿ ಮುಚ್ಚಿದ್ದಾರೆ ಅಂತ ನಮ್ಮ ಒಂದು ದೊಡ್ಡ ಒಂದು ಅವರ ಒಂದು ವಿರುದ್ಧವಾದಂತ ವಿರೋಧ, ನಮ್ಮ ಆಕ್ರೋಶ, ಆಪಾದನೆ ಸಹ ಇದೆ. ಯಾಕೆಂತಂದ್ರೆ ಇಷ್ಟೊಂದು ದೊಡ್ಡ ಪ್ಲಾಂಟೇಶನ್, ನೂರಾರು ಎಕರೆ, ಸುಮಾರು 800 ಎಕರೆ ಇದೆ. 175 ಮೆಗಾವ್ಯಾಟಿಗೆ ಅಂದ್ರೆ ನೂರಾರು ಎಕರೆ ಇರುವಂತ ಒಂದು ಪ್ಲಾಂಟೇಶನ್ ಒಳಗೆ ಇವರು ಭೂ ಪರಿವರ್ತನೆ ಆಗದೆ ಇಂಥ ಒಂದು ಪ್ಲಾಂಟೇಶನ್ ನಿರ್ಮಾಣ ಮಾಡ್ತಾ ಇದಾರೆ ಅಂದ್ರೆ ಇಲ್ಲಿ ಪರವಾನಗಿ ನೀಡುವಂತ ಅಧಿಕಾರಿಗಳ ಬಾಯನ್ನು ಇವರು ಮುಚ್ಚಿದ್ದಾರೆ ಅಂತ ನಮ್ಮ ಒಂದು ಆಪಾದನೆ ಇದೆ. ಸೊ ಇವರು ಕಂಪನಿಯವರು ಪರವಾನಗಿ ಪಡೆಯದೆ ಮಾಡಿರುವಂತ ಒಂದು ಅನುಷ್ಠಾನಗೊಳಿಸುವಂತ ಈ ಒಂದು ಕಾಮಗಾರಿಗಾಗಿ ನಾವು ಇದನ್ನು ಮಾನ್ಯ ಜಿಲ್ಲಾಡಳಿತದ ವಿರುದ್ಧ ಮತ್ತು ತಾಲೂಕು ಆಡಳಿತದ ವಿರುದ್ಧ.